ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆಯಿಂದ ಮೊನ್ನೆ ಸಂಜೆ ಭಾನುವಾರ ಆರೂವರೆಯಲ್ಲಿ ಹನುಮಂತು ಅವರು ಏನು ದಲಿತ ಮುಖಂಡರಿದ್ರು, ಅವ್ರದ್ದು ಕೊಲೆಯಾಗಿದೆ. ಹಂಗಾಗಿ ನಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ಆ, ಏನೇನು ಸವಲತ್ತುಗಳು ಮತ್ತು ಅವರಿಗೆ ದೊರೆಯುತ್ತೆ ಅದರ ಬಗ್ಗೆ ತಿಳಿಸಿ, ಅವರಿಗೆ ಇಲಾಖೆಯಿಂದ ಏನೇನು ಸವಲತ್ತುಗಳು ದೊರೆಯುತ್ತೆ ಅದನ್ನ ಕೊಡಬೇಕಾಗಿ ಸ್ಥಳ ಮಹಜರು ಮಾಡೋಕ್ಕೆ ಅಂತ ಬಂದಿದ್ವಿ. ಮತ್ತು ಈ ಸಂದರ್ಭದಲ್ಲಿ ಅವರು ನಮ್ಗೆ ಇನ್ನೂ ಇಲ್ಲಿ ಆತಂಕದ ಸ್ಥಿತಿಲಿ ಬದುಕ್ತಾ ಇದ್ವಿ, ನಮಗೆ ಸ್ವಲ್ಪ ರಕ್ಷಣೆ ಕಡಿಮೆ ಇದೆ, ರಕ್ಷಣೆ ಕೊಡಿಸಿ ಅಂತ ಕೇಳೋರೆ. ನಾವೀಗ ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ಗೆ ನಾನು ಪತ್ರನೂ ಬರಿತೀನಿ, ಖುದ್ದು ಭೇಟಿ ನೀಡಿ ಆ, ಏನು ಆ, ಸಂತ್ರಸ್ತರ ಕುಟುಂಬಕ್ಕೆ ಏನು ಸೂಕ್ತ ರಕ್ಷಣೆ ಒದಗಿಸ್ಕೊಡ್ಬೇಕು ಮತ್ತು ಮುಂದಕ್ಕೆ ಏನು ಇದು ಇನ್ನು ಹೆಚ್ಚುವರಿ ಹಾನಿ ಆಗದಂಗೆ ನೋಡ್ಕೋಬೇಕು ಅಂತ ಪೊಲೀಸ್ನವ್ರ ಹತ್ರ ಮಾತಾಡಿ ಅವ್ರಿಗೆ ನಾವು ನಮ್ಮ ಇಲಾಖೆಯಿಂದ ಪತ್ರ ಬರೆದು ನಾನು ಅವ್ರ ಜೊತೆ ಮಾತಾಡ್ತೀನಿ ಸರ್. ಮತ್ತು ನಮ್ಮ ಇಲಾಖೆಯಿಂದ ಏನೇನು ಸವಲತ್ತುಗಳು ಸೌಲಭ್ಯಗಳನ್ನ ಅವ್ರು ಸಹ ದೊರಕಬೇಕು ಅವ್ರಿಗೆ ಶೀಘ್ರವಾಗಿ ಅವ್ರಿಗೆ ದೊರಕಿಸ್ಕೊಡೋ ಅಂತ ಪ್ರಯತ್ನನ ನಾನು ಮಾಡ್ತೀನಿ ಸರ್. ಪ್ರ- ಪ್ರಕರಣ ದಾಖಲಾಗಿದೆ. ಈಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ವಿಚಾರಿಸಿ ಯಾಕೆ ಅದನ್ನ ನೀವು ಇನ್ನೂ ಅರೆಸ್ಟ್ ಮಾಡಿಲ್ಲ ಮತ್ತು ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು ಮತ್ತು ಆ ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಹತ್ತು ನಿಮಿಷಕ್ಕಲ್ಲಿ ಹೋಗಿ ಮಾತಾಡ್ಬಿಟ್ಟು ನಾನು ಹೇಳ್ತೀನಿ ಸರ್. ಜನಾರ್ದನ್ ಅಂತ ಸರ್. ಸಾಯಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.